ನಮ್ಮ ಸಮಾಜ, ನಮ್ಮ ರಾಜಕಾರಣ ಹೆಂಗಿದೆ ಅನ್ಲಿಕ್ಕೆ ಇದೊಂದು ಎಕ್ಸಾಂಪಲ್. ಯಾವನಾದರೂ ಈ ಮುಖ್ಯಮಂತ್ರಿಯ ಮಕ್ಕಳುಗಳಿದಾರಲ್ಲ, ಅವರು ಶಾಡೋ ಮುಖ್ಯಮಂತ್ರಿಗಳ ಥರ ವರ್ತನೆ ಮಾಡೋದು. ಮಂತ್ರಿಗಳ ಮಕ್ಕಳು ಶಾಡೋ ಮಂತ್ರಿಗಳ ಥರ ವರ್ತನೆ ಮಾಡೋದು, ಅಂದರೆ ನಾನೇ ಮಂತ್ರಿ ಅನ್ನೋ ರೀತಿಯಲ್ಲಿ ಮಾಡೋದು. ಇನ್ನು ಈ ಎಮ್ ಎಲ್ ಎಗಳ ಮಕ್ಕಳುಗಳಿರ್ತಾರಲ್ಲ, ಆ ಎಮ್ ಎಲ್ ಎಗಳಿಗೆ ಆ ಮಕ್ಕಳುಗಳು ಅನ್ನುವಂಥವ್ರು ಇಡೀ ಏನು ಅಂದರೆ ಅವರು ಶಾಡೋ ಎಮ್ ಎಲ್ ಎಗಳು. ಯಾರಿಗೆ ಏನು ಬೇಕಾದರೂ ಮಾತಾಡ್ಬೋದು, ಅಮ್ಮ ಅನ್ಬೋದು, ಅಕ್ಕ ಅನ್ಬೋದು, ಏನು ಬೇಕಾದರೂ ಅನ್ಬೋದು ಹೋಗಿ ಅತ್ಲಾಗೆ. ಮಹಿಳಾ ಅಧಿಕಾರಿಗೆ ಒಬ್ಬ ಎಮ್ ಎಲ್ ಎ ಮಗ ಮಾತಾಡಿರುವಂಥ ರೀತಿ ಇದು. ಸಂಗಮೇಶ್ ಅವರ ಪುತ್ರ ಬಸವೇಶ್, ಆ ಮನುಷ್ಯನ ಧ್ವನಿ ಕೇಳಬೇಕು ನೀವು. ಅಧಿಕಾರಿಗೆ ಅಮ್ಮ ಅಕ್ಕ ಅಂತಾನೆ ಬೈಯೋದು. ಎಲ್ಲಿಗೆ ಬಂದಿದೆ ನಮ್ಮ ವ್ಯವಸ್ಥೆ? ಎಲ್ಲಿಗೆ ಬಂದಿದೆ ನೋಡಿ ನಮ್ಮ ವ್ಯವಸ್ಥೆ. ಅಧಿಕಾರಿ ಕ್ರಮಕ್ಕೆ ಮುಂದಾದಂಥ ಸಂದರ್ಭದಲ್ಲಿ ತನ್ನ ಶಿಷ್ಯನಿಗೆ ಫೋನ್ ಮಾಡಿ, ಕೊಡು ಫೋನ್ ಕೊಡು, ಅವಳು ಇವಳು ಅನ್ನುವಂಥದ್ದು ಸಾಮಾನ್ಯ ಬಿಡಿ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ.
ಇದಾರೆ ಮೇಡಮ್ ಬಿಡ್ರಿ
ಹ್ಮ್ ಹೇಳಿ ಇವರೇ, ನೆಟ್ಟಿಗೆ ಮಾತಾಡಿ. ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಇದಾರೆ ಮೇಡಮ್ ಬಿಡ್ರಿ.
ಹ್ಮ್ ಹೇಳಿ ಇವರೇ, ನೆಟ್ಟಿಗೆ ಮಾತಾಡಿ. ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಇದಾರೆ ಮೇಡಮ್ ಬಿಡ್ರಿ.
ಹೇಳಿ
ಇದು ನೋಡಿ ಶಾಸಕರ ಪುತ್ರ ಮಾತಾಡಿರುವಂಥ ಮಾತು, ಬಸವೇಶ್ನ ಮಾತಿದು, ಅಧಿಕಾರಿಗೆ ಮಾತಾಡ್ತಿರುವಂಥ ರೀತಿ.
ಇವರೇ, ನೆಟ್ಟಿಗೆ ಮಾತಾಡಿ. ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ನಾನು ನೇರವಾಗಿ ಕೇಳ್ತಾ ಇದ್ದೀನಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳೇ ದಯವಿಟ್ಟು ನೀವು ಇದನ್ನು ನೋಡಬೇಕು.
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ.
ನಾವು ತೋರಿಸ್ತಾ ಇದ್ದೀವಿ Bhadravathi ಯ ಕಾಂಗ್ರೆಸ್ ಶಾಸಕರ ಮಗ ಮಾತಾಡಿರುವಂಥ ರೀತಿ ಇದೆಯಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿಗಳು ನೋಡಬೇಕು.
ಇದಾರೆ ಮೇಡಮ್
ಡಿ ಸಿ ಎಂ ಸಾಹೇಬ್ರೇ ದಯವಿಟ್ಟು ನೋಡಬೇಕು, ನೀವು ಇದನ್ನ ಕೇಳಿಸ್ಕೋಬೇಕು. ಯಾವ ರೀತಿಯ ಕ್ರಮ ಜರುಗಿಸ್ತೀರಿ ನೋಡಿ.
ಇವರೇ, ನೆಟ್ಟಿಗೆ ಮಾತಾಡಿ.
ಅಪ್ಪನಿಗೆ ಮಿಗಿಲಾಗಿ ಮಗ ಹಾರಾಡಕ್ಕೆ ಶುರು ಮಾಡಿಬಿಟ್ರೆ ಒಂದು ಕ್ಷೇತ್ರದಲ್ಲಿ ಏನಾಗುತ್ತೆ ಯೋಚನೆ ಮಾಡಿ.
ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಒಬ್ಬ ಅಧಿಕಾರಿಗೆ ಅಮ್ಮ ಅಕ್ಕ ಅನ್ನುವಷ್ಟರ ಮಟ್ಟಿಗೆ ಹೋದಂಥ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದೆ ವ್ಯವಸ್ಥೆ?
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಇದಾರೆ
ಸನ್ಮಾನ್ಯ ಹೋಮ್ ಮಿನಿಸ್ಟರ್ ನಾನು ಕೇಳ್ತಾ ಇದ್ದೀನಿ ಈ ಮುಖಾಂತರ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ.
ಮೇಡಮ್
ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಇದರ ಆಧಾರದ ಮೇಲೆ ನೀವು ಸುಮೋಟೋ ಮೊಕದ್ದಮೆಯನ್ನು ದಾಖಲಿಸಬೇಕು.
ಬಿಡ್ರಿ.
ಪೊಲೀಸ್ ಇಲಾಖೆ ಕೇಸನ್ನು ಜಡಿಬೇಕು.
ಇವರೇ, ನೆಟ್ಟಿಗೆ ಮಾತಾಡಿ.
ಯಾರಿಗೆ ಮಾತಾಡ್ತಾ ಇದ್ದೀರಾ?
ಇಲ್ಲಾಂದ್ರೆ ಆಗಲ್ಲ. ಇಲ್ಲ ಅಂತಂದ್ರೆ ರಾಜ್ಯದಲ್ಲಿ
ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಯಾವನು ಏನು ಬೇಕಾದ್ರೂ ಮಾತಾಡ್ಬೋದು ಅಂತಂದ್ರೆ ಅಧಿಕಾರಿಗೆ ಏನ್ರಿ ಅರ್ಥ ಅದು?
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ಸ್ಪಾಟಿಗೆ ಡಿ ಎಸ್ ಪಿ ಬರ್ತಾರಂತೆ, ಇದಾರೆ.
ಯಾರ ಅಪ್ಪನ ಮನೆದು ಈ ಕ್ಷೇತ್ರ? ಒಬ್ಬ ಅಧಿಕಾರಿ ಕೆಲಸ ಮಾಡಕ್ ಬಿಡಲ್ಲ ನೀವು ಅಂತಂತಂದ್ರೆ ನೀವು ಯಾವ ಸೀಮೆ ನಾಯಕರುಗಳು? ನೀವು ಏನ್ ಮಾಡ್ತಾ ಇದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು? ಕೇಳ್ತಾ ಇದ್ದೀನಿ ನಾನು. ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಗೃಹ ಸಚಿವರನ್ನ ಎಲ್ಲರನ್ನೂ ಕೇಳ್ತಾ ಇದ್ದೀನಿ, ಉತ್ತರ ಕೊಡಿ.
ನೆಟ್ಟಿಗೆ ಮಾತಾಡಿ. ಯಾರಿಗೆ ಮಾತಾಡ್ತಾ ಇದ್ದೀರಾ?
ಒಬ್ಬ ಒಬ್ಬ ಹೆಣ್ಣುಮಗಳಿಗೆ, ಒಬ್ಬ ಅಧಿಕಾರಿಗೆ ಈ ರೀತಿ ಒಬ್ಬ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಅಂತಂತಂದ್ರೆ ಶೇಮ್, ನಾಚಿಕೆ ಆಗಬೇಕು ನಿಮ್ಗಳಿಗೆಲ್ಲ. ಇನ್ನೇನ್ರಿ ಇನ್ನು ಬೇರೆ ಹೆಣ್ಮಕ್ಳುಗಳಿಂದ ಯಾರ್ರೀ ಬಿಡ್ತಾರೆ? ಒಬ್ಬ ಒಬ್ಬ ಮಹಿಳಾ ಅಧಿಕಾರಿಗೆ ಈ ರೀತಿ ಬಯಸ್ತಿರಲ್ಲ ನೀವು, ಬೇರೆಯವ್ರ ಕಥೆ ಏನು? ಜನಸಾಮಾನ್ಯರು ಹೆಂಗೆ ಬದುಕಬೇಕು ಇಂಥ ವ್ಯವಸ್ಥೆನಲ್ಲಿ? ಅಮ್ಮ ಅಂತೆ, ಅಕ್ಕ ಅಂತೆ, ಕೊಡೋ ಅವಳಿಗೆ ಫೋನ್ ಕೊಡೋ ಅಂತ ಅವನು ಯಾವನೋ ಶಿಷ್ಯ ಫೋನ್ ಮಾಡಿಕೊಟ್ಟಿದ್ದು, ಇವನೊಬ್ಬ ಬಾಯಿಗೆ ಬಂದಂಗೆ ಮಾತಾಡೋದು. ನಾನು ಕೇಳಿ ನಾನು ಹೇಳ್ತಾ ಇದ್ದೀನಿ ಮತ್ತೆ, ರಾಜ್ಯದ ಮುಖ್ಯಮಂತ್ರಿಗಳು ದಯಮಾಡಿ ಮುಖ್ಯಮಂತ್ರಿಗಳೇ, ಈ ಸಂದರ್ಭದಲ್ಲಿ ನೀವು ಸುಮ್ಮನಿದ್ರೆ ತಪ್ಪು ಸಂದೇಶ ರವಾನೆ ಆಗುತ್ತೆ. Number one. K P C C ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮಂತ್ರಿಗಳು, ಡಿ ಸಿ ಎಂ ಸಾಹೇಬರು, ದಯವಿಟ್ಟು ನೀವು ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಮಾತಾಡಬೇಕು, ಸಂಬಂಧಪಟ್ಟಂತರ ವಿರುದ್ಧ ಕ್ರಮ ಜರುಗಿಸಬೇಕು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ಮಾನ್ಯ ಗೃಹ ಸಚಿವರಿಗೆ ಹೇಳ್ತಾ ಇದ್ದೀನಿ, ಪೊಲೀಸರು ಸ್ವಇಚ್ಛೆಯಿಂದ ಮೊಕದ್ದಮೆಯನ್ನು ದಾಖಲಿಸಬೇಕು, ಕೇಸ್ ದಾಖಲಿಸಬೇಕು, ಇಲ್ಲಾಂದ್ರೆ ತಪ್ಪು ಸಂದೇಶ ರವಾನೆ ಆಗುತ್ತೆ ಸಮಾಜಕ್ಕೆ. ಒಬ್ಬ ಗಣಿ ಮತ್ತೆ ಭೂವಿಜ್ಞಾನ ಅಧಿಕಾರಿಯ ಸ್ಥಿತಿನೇ ಹಿಂಗಾದ್ರೆ ಮಾಮೂಲಿ ಹೆಣ್ಮಕ್ಳುಗಳು ಹೆಂಗ್ರಿ ಬದುಕಬೇಕು? ಹೆಂಗ್ ಬದುಕಬೇಕು? ಮಾತಾಡಿದ್ರೆ ಹೆಣ್ಮಕ್ಳು ಅಂತೀರಿ, ಆ ಲಕ್ಷ್ಮಿ ಈ ಲಕ್ಷ್ಮಿ ಭಾಗ್ಯಲಕ್ಷ್ಮಿ ಅದೃಷ್ಟಲಕ್ಷ್ಮಿ, ಏನಂಗೆ ಲಕ್ಷ್ಮಿ ಜಪ ಮಾಡ್ತೀರಪ್ಪ ಹಂಗಾರೇನೆ, ನಾಚಿಕೆ ಆಗದ್ ಬೇಡವಾ? ಅಮ್ಮ ಅಂತೆ, ಅಕ್ಕ ಅಂತೆ, ಎಲ್ಲ ಮಾತುಗಳೋಗಿ ಏನು ಬೀಪ್ ಮಾಡಿದ್ರು ಕೂಡ ಆಗ್ತಾ ಇಲ್ಲ ಅಷ್ಟರ ಮಟ್ಟಿಗೆ ಮಾತು. ಒಬ್ಬ ಅಧಿಕಾರಿಗೆ ಒಂದು ಚೂರೇ ಚೂರು ಭಯ ಇಲ್ವಲ್ರಿ? ಇದು ಯಾವ ಸೀಮೆ, ಇದು ಯಾವ ದರಿದ್ರ ವ್ಯವಸ್ಥೆ ರೀ ಇದು? ಯಾವ ದರಿದ್ರ ವ್ಯವಸ್ಥೆನಲ್ಲಿ ನಾವು ಬದುಕ್ತಾ ಇದೀವಿ ನಾವು? ಒಬ್ಬ ರೆಕಾರ್ಡ್ ಮಾಡ್ತಾ ಇದ್ದಾನೆ ಅನ್ನೋದು ಕೂಡ ನಿಮ್ಗೆ ಅರಿವಿಲ್ವಾ ನಿಮಗೆ? ಒಬ್ಬ ಅಧಿಕಾರಿ ಹಿಂಗೆ ಮಾತಾಡ್ತೀರಿ, ಒಬ್ಬ ಮಹಿಳಾ ಅಧಿಕಾರಿ ಜೊತೆ ಮಾತಾಡ್ತೀರಿ, ಸರಿಯಾಗಿ ಮಾತಾಡಿ ಅಂತ ಹೇಳಿದ್ರೆ ಅವನು ವಾಪಸ್ ಹೇಳಿದ್ದೇನೆ ಅವನು ಬೇಕಾದ ಹೇಳ್ಬೋದು, ಇದು ನನ್ನ ಧ್ವನಿ ಅಲ್ಲ, ನಾನಲ್ಲ, ಇದಲ್ಲ. ಇದ್ರ ಬಗ್ಗೆ ಕೂಲಂಕುಷವಾದಂಥ ತನಿಖೆ ಆಗಬೇಕು. ಮಹಿಳಾ ಈ ಮಹಿಳಾ ಸಂಘಟನೆಯವರು ಇದಾರಲ್ಲ, ದಯವಿಟ್ಟು ಕೇಳಿಸ್ಕೊಳ್ಳಿ, ಸುಮ್ಮನೆ ಕುತ್ಕೋಬೇಡಿ. ಒಬ್ಬ ಮಹಿಳಾ ಅಧಿಕಾರಿಗೆ ರಾಜ್ಯದಲ್ಲಿ ಈ ರೀತಿ ಸ್ಥಿತಿ ಆದರೆ ಮುಂದೆ ನಿಮ್ಮ ಗತಿ ಏನು? ಹೆಣ್ಮಕ್ಳ ಗತಿ ಏನು? ನಾಚಿಕೆ ಆಗಬೇಕು, ನಾಚಿಕೆಗೇಡು. ಮಾತೆತ್ತಿದ್ರೆ ನಾವು ಹೆಣ್ಣು ಮಕ್ಕಳುಗಳನ್ನು ನಾವು ಶಕ್ತಿವಂತರನ್ನಾಗಿ ಮಾಡ್ತೀವಿ, ಸಬಲರನ್ನಾಗಿ ಮಾಡ್ತೀವಿ ನಾವು. ಏನಂಗೆ ಲಕ್ಷ್ಮಿ ಹೆಸರು ಹೇಳಿದ್ದೇ ಹೇಳಿದ್ದು.
ಶೇಮ್. ಬನ್ನಿ, ನಮ್ಮ ಪ್ರತಿನಿಧಿ ಬಸವರಾಜ್ ನಮ್ಮ ಜೊತೆಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಏನಿದು ಕತೆ ಇದು? ಒಬ್ಬ ಶಾಸಕನ ಮಗ ಒಳ್ಳೆ ಈ ಅಪ್ಪನ್ನು ಮೀರಿಸಿ ಮಾತಾಡ್ತಾನೆ ಅಂತಂದ್ರೆ ಏನ್ರಿ ಅರ್ಥ ಇದು?
ರಂಗನಾಥ್, ಇದು ಇದು ತುಂಬಾ ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ಬೋದು. Bhadravathi ತಾಲೂಕಿನಿದೆ, ಭದ್ರಾ ನದಿ ಇದೆ. ಭದ್ರಾ ನದಿಯಲ್ಲಿ ಅಕ್ರಮ ಮರಳು ದಂಧೆ ನಿರಂತರವಾಗಿ ನಡೀತಾ ಇದೆ. ಹಾಗಾಗಿ ಸಾಕಷ್ಟು ಸಾರ್ವಜನಿಕರು ದೂರು ಕೂಡ ಕೊಟ್ಟಿದ್ರು. ಶಿವಮೊಗ್ಗದ ಗಣಿ ಮತ್ತೆ ಭೂವಿಜ್ಞಾನ ಇಲಾಖೆ ಏನಿದೆ, ಆ ಅಧಿಕಾರಿಗಳು ಕಳೆದ ಒಂದು ವಾರದಿಂದ ನಿರಂತರವಾಗಿ ಇಲ್ಲಿ ದಾಳಿ ಮಾಡ್ತಾ ಇದ್ರು. ಈ ಒಂದು ಏನ್ ಕ್ವಾರೆ ಇದೆ, ಆ ಕ್ವಾರೆಗೆ ಹೋದಂತ ಸಂದರ್ಭದಲ್ಲಿ ಒಂದು ಘಟನೆ ನಡೆದಿದೆ. ಏನು ಶಿವಮೊಗ್ಗದ ಗಣಿ ಮತ್ತೆ ಭೂವಿಜ್ಞಾನ ಮಹಿಳಾ ಅಧಿಕಾರಿ ಇದ್ದಾರೆ. ಆ ಅಧಿಕಾರಿ ಘಟನಾ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಒಂದು ರೇಡ್ ಮಾಡ್ತಾರೆ. ಆ ರೇಡ್ ಮಾಡಿದ ಸಂದರ್ಭದಲ್ಲಿ ಅಲ್ಲಿರುವಂತ ಏನು ಅಕ್ರಮ ದಂಧೆ ಮಾಡುತ್ತಿರೋ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿ ಆ, ಏನು Bhadravathi ಯ ಶಾಸಕರ ಏನು ಮಗ ಇದೆ ಬಸವೇಶ್ ಇದ್ದಾನೆ, ಅವ್ರಿಗೆ ದೂರವಾಣಿ ಕರೆ ಮಾಡ್ತಾನೆ. ಕರೆ ಮಾಡಿ ಅದಕ್ಕೆ ಸ್ಪೀಕರ್ ಆನ್ ಮಾಡ್ತಾನೆ. ಆನ್ ಮಾಡ್ಬಿಟ್ಟು ಆಚೆಯಿಂದ ಈ ಶಾಸಕರ ಮಗ ಮಾತಾಡ್ತಾನೆ. ದರ್ಪ ತೋರಿಸ್ತಾನೆ ಅಧಿಕಾರಿಗೆ, ಯಾಕೆ ಇಲ್ಲಿ ಬಂದಿದ್ದೀರಾ, ಯಾಕೆ ನೀವು ರೇಡ್ ಮಾಡಕ್ ಬಂದಿದ್ದೀರಾ ಅಂತ ಹೇಳಿ. ಮತ್ತು ತುಂಬಾ ಅಶ್ಲೀಲವಾಗಿ ಏನೋ ಆ ಏನೋ ಅಧಿಕಾರಿಗೆ ನಿಂದೆ ಮಾಡ್ತಾರೆ. ಅಧಿಕಾರಿ ನಾನು ಒಬ್ಬ ಅಧಿಕಾರಿ ಅಂತ ಹೇಳ್ತಿದ್ರು ಕೂಡ ಅದನ್ನ ಯಾರು ಕೂಡ ಲೆಕ್ಕಿಸುವುದಿಲ್ಲ.
ಓಕೆ
ಲೆಕ್ಕಿಸದೆ ಅವ್ರನ್ನ ತುಂಬಾ ಅಶ್ಲೀಲವಾಗಿ ನಿಂದನೆ ಮಾಡ್ತಾನೆ. ಹಾಗಾಗಿ ಈ ಒಂದು ಏನು ವಿಡಿಯೋ ಇದೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತೆ.
ಹ್ಮ್
ಅದರ ನಂತರ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ ರಂಗನಾಥ್.
ಓಕೆ ಓಕೆ ಬಸವರಾಜ್, ಧನ್ಯವಾದ. ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಸಂಬಂಧಪಟ್ಟಿರುವಂಥವ್ರು, ಸಾಮಾಜಿಕ ಜವಾಬ್ದಾರಿ ಇರುವಂಥವ್ರು, ಸಾಮಾಜಿಕ ಕಳಕಳಿ ಇರುವಂಥವ್ರು ಎಲ್ಲರೂ ಕೂಡ ಇದನ್ನು ವಿರೋಧಿಸಬೇಕು. ಎಲ್ಲರೂ ಕೂಡ ಮೊದಲು ಶಾಸಕ ಇದನ್ನು ಖಂಡಿಸಬೇಕು. ನನ್ನ ಮಗ ಮಾಡಿದ ತಪ್ಪು ಅಂತ ಹೇಳಬೇಕು. ಅವಾಗ ಮಾತ್ರ ನೀವು ನಿಜವಾದ ನಾಯಕರು, ನಿಜವಾದ ನಾಯಕರು ನೀವು ಆಗುವಂಥದ್ದು ಅವಾಗ. ಇಲ್ಲಾಂದ್ರೆ ನಾಲಾಯಕರು ನೀವುಗಳು. ಸಾಲಕ್ಕೆ ನಿಲ್ಲಿಸಿ ಹೇಳ್ತಾ ಇದ್ದೀನಿ ಮಂತ್ರಿಗಳನ್ನ, ಮಂತ್ರಿ ಮಹೋದಯರನ್ನ. ಶೇಮ್, ಒಂದು ವ್ಯವಸ್ಥೆಗೆ ಶೇಮ್, ನಾಚಿಕೆ ಆಗಬೇಕು ನಿಮಗೆ. ಒಬ್ಬ ಅಧಿಕಾರಿ ಈ ರೀತಿ ಬೈಸಕ್ ಬಿಟ್ಟಿರಲ್ರಿ, ಇದನ್ನ ವ್ಯವಸ್ಥೆ ಅಂತಾರೆ ಇದನ್ನ. ನಾಚಿಕೆಗೇಡಿನ ಸಂಗತಿ ಇದು. ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿಲ್ಲ. ನೋಡೋಣ, ನಾವು ಇದನ್ನು ನಿರಂತರವಾಗಿ ಫಾಲೋ ಮಾಡ್ತಾ ಇರ್ತೀವಿ ಇರ್ತೀವಿ ನಿರಂತರವಾಗಿ. ಯಾರ್ಯಾರು ಯಾರ ವಿರುದ್ಧ ಯಾವ ಕ್ರಮ ಜರುಗಿಸ್ತಾರೆ, ಏನು ಎತ್ತ, ಅದೆಲ್ಲವನ್ನು ಕೂಡ ಇಡ್ತೀವಿ. ಸಾಮಾಜಿಕ ಕಾಳಜಿ, ಕಳಕಳಿ, ಬದ್ಧತೆ ಇರುವಂಥವ್ರು ಎಲ್ಲರೂ ಕೂಡ ಇದನ್ನು ವಿರೋಧಿಸಲೇಬೇಕು. ಈ ರೀತಿ ಆದರೆ ನಾಳೆ ಮುಂದಿನ ದಿನಗಳು ಬಹಳ ದುಸ್ತರವಾಗಿರ್ತವೆ. ಅದನ್ನು ನಾವು ನೀವು ಜ್ಞಾಪಕ ಇಟ್ಕೋಬೇಕು.